ಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ ಇದು ಬಹಳ ಪ್ರಮುಖವಾದಂತ ವಿಚಾರಕ್ಕೆ ನಾನು ಮಂತ್ರಿಗಳನ್ನ ಬಂದು ಭೇಟಿ ಮಾಡಿ ಅವರಿಗೆ ನಾನು ರಿಕ್ವೆಸ್ಟ್ ಅನ್ನ ಮಾಡಿದ್ದೇನೆ ಅವರು ನಮ್ಗೆ ಸಹಕಾರ ಕೊಡ್ತೀವಿ ಪ್ರಾಬ್ಲಮ್ ಸಾರ್ಟ್ಔಟ್ ಮಾಡಿಕೊಡ್ತೀವಿ ಅಂತ ಅವ್ರು ಹೇಳಿದಾರೆ ನಾನು ಹೇಳಿದೆ ನೀವು ಬೆಂಗಳೂರಿಗೆ ನೀವು ಶಕ್ತಿ ಕೊಡಲಿಲ್ಲ ಅಂತಂದ್ರೆ ನಾವು ಇಡೀ ದೇಶಕ್ಕೆ ಒಂದು ಅವಮಾನ ಮಾಡೋದೇ ಆಗ್ತದೆ ಕೂಡ ನಾನು ತಿಳಿಸಿದ್ದೇನೆ ನಾನು ಯಾಕೆಂದ್ರೆ ಇವತ್ತಿರೋ ಬೆಂಗಳೂರಿನ ಪ್ರಪಂಚ ನೋಡ್ತಾ ಇದೆ ಎಲ್ಲ ಹೊರಗಡೆಯಿಂದ ಪಾಪುಲೇಷನ್ ದಿನ ದಿನ ಜಾಸ್ತಿ ಆಗ್ತಾ ಇದೆ ಅವ್ರಿಗೆ ಮನಸ್ಟ್ ಮಾಡಿ ಬಂದಿದೆ ಟನಲ್ ರೋಡ್ ಬಗ್ಗೆ ಟನಲ್ ಇವ್ರಿಗೆ ಸಂಬಂಧಪಟ್ಟ ಸ್ಟೇಟ್ ಗೌರ್ಮೆಂಟ್ ಪ್ರಾಜೆಕ್ಟು ಆ ಟನಲ್ ಹಾಕಿದ್ದಾರೆ ಹಾಕಿದ್ದಾರೆ

Speculation. Speculation is only with media. There is nothing, no speculation sending within the party or anywhere in the government. Media is only speculating things. There is no such speculations. But you had meetings, breakfast meetings? It, it is a routine. We meet you also, we meet people also, we meet common men also. We meet the industrialist, we meet businessmen, we meet bureaucrats, everyone. Well, it is all that part of the life. Meeting, sharing, caring, all these things are a part of the system. So was there any, uh, two and a half years for uh, discuss uh, the comments? I can't disclose what all we discussed. We all are joined together, we have worked together, we have brought government together. And every party worker of the state has given their life, given their strength, and all of them could support to win and I am very grateful to the people of this uh, Karnataka that, that they gave us a massive mandate and whatever we had promised to them, we have delivered to them we will continue to do so and very happy they have come and also given me a very free hand myself and all the team uh, we all have to, as a team there is not only Rikesh Kumar, or Sidramaya. all the legislators, candidates, the us.

So, you are happy to sir. continue as deputy CM for full five years? Huh? Are you happy I to continue? I am to be a party worker when you will position the party. So, it is covered to me. Last 19, from 1980 I am a party worker, until today I am continuing to be. Sir. Okay. Sir, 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 the photo is only to see that Tau Rani will be the prime minister of this country. She is committed, she is fighting for that. She wants to help her. For, uh, ಇದು ದಯಪಪೋಶನೆ ಅಂಡ್ ಅಪ್ಲೈ ಮಾಡ್ ಮಾಡಿದೆ ಟ್ರೈಟ್ಮೆಂಟ್ ವಾಟ್ ಇಟ್ ಕೂಲ್ ಸರ್ ಸರ್ ಇನಿ ಕ್ಯಾಬಿನೆಟ್ಲಿ ಸಮ್ಥಿಂಗ್ ಇನ್ವೆಸ್ ಸಮ್ಥಿಂಗ್ ಡೇಸ್ ಫಾರ್ ಆಕ್ಸರ್ ಬಡ ಎನಿ ಕ್ಯಾಬಿನೆಟ್ ಕ್ಯಾಬಿನೆಟ್ ಇಸ್ ಕ್ಯಾನ್ ಬಿಟ್ ಬಚು ಇನ್ಸಿಸ್ಟ ಸರ್ ಇಕಾ ಬಿಟು ಸರ್ ರಾಜಣ್ಣಾ ಟಾಬುಲ್ಗಾಂವ್ ಅವರಿಗೆ ಸರಣಿ ಪತ್ರ ಬರೀತಾ ಇದ್ದಾರೆ ಇತಿಚೋ ಒಂದು ಪತ್ರ ಬರೀತಾ ಇದ್ದಾರೆ ಡಿಲೋಗಳ ಐಕೇ ವಿಚಾರದಲ್ಲಿ ಸ್ವಲ್ಪ ಎಡವಟ್ ಆಗಿತ್ತು

बीजेपी सेंड लॉयन ऑर्डर इस कंपनी की कोलाप्ति करना था कैसा हाउ डू यू रिस्पोंड टू दैट सर शाला सेंड द लिस्ट ऑफ़ द सच चीज़ व्हेन एपेंड द बीजेपी रूम कर्नाटक इज़ मोस्ट सस्पेक्टेड स्टेट इन द कंट्री विद द गवर्नर्स और द लॉयन ऑर्डर सर ये कारवां यू कारवां द उस स्टेटमेंट में दे

ಈಗಾಗಲೇ ನನ್ನ ರಾಜ್ಯದ ಯಾವ ಯಾವ ಬೇಡಿಕೆಗಳನ್ನ ಕೂಡ ಅವ್ರಿಗೆ ನಾವು ಮಾಡ್ಕೊಟ್ಟಿದ್ದೇವೆ ಬಹುಶಃ ಅವರು ಒಂದು ನಮ್ಗೆ ಮನವಿ ಮಾಡೋ ಒಂದು ಸಂದೇಶ ಏನ್ ಕೊಟ್ಟರು ಅಂದ್ರೆ ಸದ್ಯದಲ್ಲೇ ಇನ್ನೊಂದು ದಿನ ಟ್ರೈಮ್ ಕೊಡ್ತೀನಿ ನಿಮ್ಗೆ ಯಾವ ಇಶ್ಯೂಸ್ ಇದೆ ಇನ್ಕ್ಲೂಡಿಂಗ್ ಎಲ್ ಜಿ ಒನ್ ಮಿಷಿನ್ ಅದು ಕೂಡ ನಿಮ್ಗ ಏನೇನು ಕೆಲವು ರಿಕ್ವೆಸ್ಟ್ ಇದೆ ಅವ್ರಿಗೆ ನಮ್ಮ ಮಿನಿಸ್ಟ್ರು ಪ್ರಿಯಾಂಕರ್ಗೆ ಅವರು ನನಗೆ ಟ್ರೈಮ್ ಕೊಡ್ತಾ ಇಲ್ಲ ಅಂತ ಅವ್ರು ಹೇಳಿದ್ರು ಆ ವಿಚಾರ ಕೂಡ ಪ್ರಸ್ತಾವನೆ ಮಾಡಿದೆ ಅವರು ಅದಕ್ಕೆ ತರಿಸ್ಕೊಂಡು ಒಂದಿನ ಯಾವ ಇಶ್ಯೂಸ್ ನ ಸಾರ್ಟ್ಔಟ್ ಮಾಡ್ಕೊಡ್ತೀವಿ ಅಂತ ಹೇಳಿ ಅವರು ಪಾಟೀಲ್ ಅವರು ನಮಗೆ ಅಶ್ಯೂರೆನ್ಸ್ ಅನ್ನ ಕೊಟ್ಟಿದ್ದಾರೆ ಇದು ಕುಡಿಯೋ ನೀರು ಸಂಬಂಧಪಟ್ಟಂತ ಒಂದು ವಿಚಾರ ಅದರಲ್ಲಿ ಕರ್ನಾಟಕಕ್ಕೆ ಹದಿನೈದು ಪಾಯಿಂಟ್ ಅಲ್ಲಿ ನಮಗೆ ಟಿ ಎಲ್ ಸಿ ನೀರು ಸಿಗುತ್ತೆ ಅಂತ ಹೇಳ್ತೀವಿ ಬಟ್ ಹದಿನೈದು ಅಷ್ಟು ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗುವ ಇಂಟರ್ನೆಟ್ ಬರೀ ನಮ್ಗೆ ಹದಿನೈದು ಟಿ ಎಲ್ ಸಿ ಬರೀ ಕುಡಿಯೋಕೆ ಮಾತ್ರ ಗೋದಾವರಿ ಕಾವೇರಿ ಗೋದಾವರಿ ಲಿಂಕಿಂಗ್ ಪ್ಲಾನ್ ಪ್ರಕಾರ ನಮ್ಮಲ್ಲಿ ನೀರಿನ ಲೀಕ್ ಮಾಡಿಕೊಳ್ಳಿ ಇಷ್ಟ ಇದೆ ಬಟ್ ಅಲಾಕೇಶನ್ ಅಷ್ಟು ಕೊಡಲಿಲ್ಲ ಅವರು ಕೊಡಲಿ ಅದಕ್ಕೆ ಎಲ್ಲಿ ನೀರನ್ನು ಉಪಯೋಗಿಸ್ಬೇಕು ಅಂತ ಆಮೇಲೆ ಅದಕ್ಕೆ ನಾವು ತಮಿಳ್ನಾಡಿಗೆ ಜಾಸ್ತಿ ಅಲೋಕೇಶನ್ ಆಗಿದೆ ನಮ್ಮ ಹತ್ರನೇ ಇಲ್ಲ ಅದು ಗೋದಾವರಿ ಅದು ಬಹಳ ದೂರ ಇದೆ

ಅದನ್ನ ನಾವು ಸಾಲು ಅಂತ ನಾವು ಹೇಳಿ ಹೇಳಿದೀವಿ ನಾವು ಈಗ ನಾವು ಬೆಳಗ್ಗೆ ಸಹಿತ ಜಗಳ ಮಾಡ್ಕೊಂಡು ಕೂತ್ಕೊಳಕಾಗಲ್ಲ ಬೇಡತಿ ವಿರುದ್ಧ ಹೋರಾಟ ಆಗ್ತಾ ಇದೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅದಕ್ಕೆ ನಾವು ನಿನ್ನೆ ಎಂ ಯು ಸೈನ್ ಮಾಡಿದ್ದೀವಿ ಮಾಡಿ ಅಲ್ಲ ಆಗ್ಬಾರ್ದು ಅಂತಲೇ ಒಂದು ಹೋರಾಟ ಆಗ್ತಾ ಇದೆ ಯೋಜನೆ ಬೇಡ ಅಂತಲೇ ನಮ್ಮ ರಾಜ್ಯದಲ್ಲೂ ಇದೆ ಅದು ಬೇರೆ ರಾಜ್ಯಕ್ಕೆ ಸಂಬಂಧಪಟ್ಟಿದೆ ಹೋರಾಟ ರಾಜ್ಯೋರಾಟ ಜನಕ್ಕೆ ಅನುಕೂಲ ಆಗಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ಪೆಟ್ರೋಲ್ ಆಗ್ತೀನಿ ಸೆಂಟ್ರಲ್ ಗವರ್ಮೆಂಟ್ ನೀವು ಸಾವಿರ ಕೋಟಿ ಕೊಡಿ ಅಂತ ಆಗ್ತದೆ ನಮ್ ಸಮುದ್ರ ನೀರನ್ನ ನಿಲ್ಲಿಸಬೇಕು ಅನ್ನೋದು ನಮ್ಮ ಉದ್ದೇಶ ಜನರಿಗೆ ಅನುಕೂಲ ಆಗ್ಲಿ ಅಂತ ಅಲ್ಲಿಂದ ಏನೇನ್ ಬೇಕೋ ನಮ್ಗೆ ರೈತರುಗಳಿಗೆ ಜೀವನ ಬದುಕು ಅವರಿಗೆಲ್ಲ ಕಟ್ಕೊಳ್ಳಿ ದೃಷ್ಟಿಯಿಂದ ಆಗ್ಲಿ ಅಂತ ನಾವು ಆಸೆ ಅವರಿಗೆ ಪ್ರಪೋಸಲ್ ಎಲ್ಲ ಕಳಿಸ್ಬೇಕು ಈಗ ಡಿ ಆರ್ ಸ್ವಲ್ಪ ಚೇಂಜ್ ಆಗಿದೆ ನಾವು ಮೊನ್ನೆ ಈಗ ರಾಮನಗರದಲ್ಲಿ ಹೊಸ ಆಫೀಸ್ನ ಪ್ರಾರಂಭ ಮಾಡಿಸಿ ರೆಡಿ ಮಾಡ್ತಾ ಮಾಡಿದ್ದೀನಿ ಅದೆಲ್ಲ ಫಾರೆಸ್ಟ್ ಎಲ್ಲ ಏರಿಯಾ ಇದೆಲ್ಲ ಮರಗಡೆದೆಲ್ಲ ಲೆಕ್ಕ ಹಾಕ್ಬೇಕು ಎಷ್ಟು ಏರಿಯಾ ಆಲ್ಟ್ರೇಟ್ ಲ್ಯಾಂಡ್ ಕೊಡಬೇಕು ಅವೆಲ್ಲ ಮುಗಿಸಿ ಅದೆಲ್ಲ ಬಾಬಾ ಮಾಡ್ತಾ ಇದ್ದೀನಿ ನನಗೆ ಅದೇ ಸಪ್ರೇಟ್ ಯೂನಿಟ್ ರಾಮನಗರದಲ್ಲೇ ಒಂದು ಆಫೀಸ್ ಓಪನ್ ಮಾಡಿದ್ವಿ ಸಿ ಆಫೀಸ್ ಓಪನ್ ಮಾಡಿದ್ವಿ ಅದಕ್ಕೆ ಸಂಬಂಧಪಟ್ಟಂತೆ ಮೈಸೂರಲ್ಲಿ ಇರೋನೇ ಅದಕ್ಕೆ ಹಾಕ್ಬೇಕು ಅಂತ ಕೆಲವು ಅದಕ್ಕೆ ನಮ್ಗೆ ಪ್ರತ್ಯೇಕವಾದಂಥ ಒಬ್ಬ ಐ ಎ ಎಸ್ ಆಫೀಸರ್ನ ಡಿ ಸಿ ನೇ ಯಾರು ನೇಮಕ ಇಲ್ಲ ಮಂಡ್ಯ ಮಾಡಬೇಕು ಇಲ್ಲ ರಾಮನಗರ ಮಾಡಬೇಕು ಬೆಂಗಳೂರು ಸೌತ್ ಅದು ಕೂಡ ಹೇಳಿದ್ದೀವಿ ಇಬ್ಬರು ಮಾಡಬೇಕು ಈಗ ಭೂತವಾದ ಕಡಿಮೆ ನಾನು ಅವ್ರಿಗೆ ಈಗ ಗೋದಾವರಿ ಕಾವೇರಿ ಲೀಕ್ಗೆ ಹದಿನೈದು ಪಾಯಿಂಟ್ ತೊಂಬತ್ತು ಟಿ ಎಂ ಸಿ ನೀರು ಬಿಡಬೇಕು ಒಟ್ಟು ನಲವತ್ತೇಳು ಟಿ ಎಂ ಸಿ ನೀರು ಬರ್ತದೆ ಅದರಲ್ಲಿ ಹದಿನೈದು ಪಾಯಿಂಟ್ ಒಂಬತ್ತು ಟಿ ಎಂ ಸಿ ಅಲಾಟ್ ಮಾಡಬೇಕು ಅನ್ನೋದು ಮಾಡಿದ್ದಾರೆ ಬಟ್ ನೀರು ಹೆಂಗ ಉಪಯೋಗಿಸ್ಬೇಕು ಯಾವ ಕಡೆ ಕೊಡ್ತೀರಾ ಅನ್ನೋದು ನಮಗೆ ಬೇಡಿಕೆ ಅವ್ರ ಮುಂದೆ ಇಟ್ಟಿದ್ದೇವೆ ಆಮೇಲೆ ಡೈವರ್ಷನ್ ಬೇಡ್ತಿ ವರ್ದ ಅಂದ್ರೆ ನಮ್ಮಲ್ಲೇನೆ ಲೀಕ್ ಇದು ಇಂಟ್ರ ರಾಜ್ಯ ಏನಿಲ್ಲ ನಮ್ದೇ ರಾಜ್ಯದಲ್ಲಿರುವಂತಹ ಒಂದು ಯೋಜನೆ ಹದಿನೆಂಟುವರೆ ಟಿ ಎಂ ಸಿ ನೀರನ್ನ ಅಲ್ಲಿ ನಾವು ಉಳಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ ಈಗ ಕಂಬೈನ್ಡ್ ಗೋದಾವರಿ ಕಾವೇರಿ ಲಿಂಕ್ ಬೆಳಿತಾ ಲಿಂಕ್ ಒಟ್ಟು ಪಿಎಂಸಿ ನೀರು ಈ ಒಂದು ಜೋಡಣೆ ಆದ್ರೆ ಒಟ್ಟು ನಮ್ಮ ರಾಜ್ಯಕ್ಕೆ ಲಭ್ಯ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ